ಹೀಗೆ ಒಂದ್ಸಲ ಧೃತರಾಷ್ಟ್ರನ ಹತ್ರ ವೇದವ್ಯಾಸರು ಬಂದು ಹಾಗೆ ಮಾತಾಡ್ತಾ, ನೋಡು ಧೃತರಾಷ್ಟ್ರ, ನಿನ್ನ ಮಕ್ಕಳಾದ ದುರ್ಯೋಧನ ಹಾಗೂ ದುಶ್ಯಾಸನ ಶಕುನಿ ಜೊತೆ ಸೇರ್ಕೊಂಡು ಪಾಂಡು ಮಕ್ಕಳಿಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ, ನೀನು ಅವರಿಗೆ ಸ್ವಲ್ಪ ಬುದ್ಧಿ ಹೇಳಬಾರ್ದೆ ಅಂತ ಕೇಳ್ತಾರೆ. ಆಗ ಧೃತರಾಷ್ಟ್ರ ಬೇಜಾರಿಂದ, ನೀವು ಯಾವಾಗಲೂ ನನ್ನ ಮಕ್ಕಳಿಗೆ ಬುದ್ಧಿ ಹೇಳು ಅಂತ ಹೇಳ್ತೀರಿ, ಹಾಗೆ ಪಾಂಡು ಮಕ್ಕಳ ಮೇಲೆ ಹೆಚ್ಚು ಪ್ರೀತಿ ತೋರಿಸ್ತೀರಿ. ಪಾಂಡು ಮಕ್ಕಳು ಮಾತ್ರ ಮೊಮ್ಮಕ್ಕಳು, ನನ್ನ ಮಕ್ಕಳು ನಿಮಗೆ ಮೊಮ್ಮಕ್ಕಳಲ್ಲವೇ ಅಂತ ಕೇಳ್ತಾನೆ. ವ್ಯಾಸರಿಗೆ ಧೃತರಾಷ್ಟ್ರನ ಬೇಜಾರು ಅರ್ಥ ಆಗಿ ಒಂದು ಕತೆ ಹೇಳ್ತಾರೆ. ಒಮ್ಮೆ ದೇವಲೋಕದಲ್ಲಿ ಕಾಮಧೇನು ಅಳ್ತಾ ಇರೋದು ಕಂಡು ಇಂದ್ರದೇವ, ಯಾಕೆ ಅಳ್ತಾ ಇದ್ದಿ, ನಮ್ಮಿಂದ ಏನಾದರೂ ತಪ್ಪಾಯ್ತಾ, ಅಥವಾ ಯಾರಾದರೂ ನಿನ್ನ ಮನಸ್ಸಿಗೆ ನೋವು ಮಾಡಿದ್ರಾ ಅಂತ ಕೇಳ್ತಾನೆ. ಅದಕ್ಕೆ ಕಾಮಧೇನು ಇಂದ್ರನಿಗೆ ಭೂಮಿ ಕಡೆ ತೋರಿಸ್ತಾ, ಆ ಬಡ ರೈತ ತನ್ನ ಎರಡು ಎತ್ತುಗಳನ್ನ ನೊಗಕ್ಕೆ ಕಟ್ಟಿ ಗದ್ದೆಯಲ್ಲಿ ಕೆಲಸ ಮಾಡಿಸ್ತಿದ್ದಾನೆ. ಆ ಎತ್ತುಗಳಿಗೆ ಸರಿಯಾಗಿ ಹೊಟ್ಟೆಗಿಲ್ಲದೆ ನೊಗ ಎಳೆಯಲು ಆಗ್ತಾ ಇಲ್ಲ. ಅವು ಮುಂದೆ ಹೋಗದಿದ್ರೆ ಕೋಲ್ನಿಂದ ರೈತ ಹೊಡಿತಾ ಇದ್ದಾನೆ. ಅವುಗಳ ಕಣ್ಣಲ್ಲಿ ನೀರು ಬರ್ತಾ ಇದೆ. ನನ್ನ ಮಕ್ಕಳು ಹೀಗೆ ಅಳ್ತಾ ಇವೆ, ಅವುಗಳ ಕಷ್ಟ ನನ್ನಿಂದ ನೋಡಲಾಗ್ತಾ ಇಲ್ಲ, ಏನಾದರೂ ಮಾಡಿ ಅವುಗಳ ಕಷ್ಟವನ್ನು ಪರಿಹರಿಸು ಅಂತ ಕೇಳ್ಕೊಳ್ಳುತ್ತೆ. ಅದಕ್ಕೆ ಇಂದ್ರ, ಇಡೀ ಜಗತ್ತಿನಲ್ಲಿರುವ ಗೋವುಗಳೆಲ್ಲ ನಿನ್ನ ಮಕ್ಕಳೇ ಹಾಗಿರುವಾಗ ಈ ಎರಡು ಮಕ್ಕಳ ಮೇಲೆ ಅಷ್ಟೊಂದು ಪ್ರೀತಿ ಯಾಕೆ ಅಂತ ಕೇಳ್ತಾನೆ. ಆಗ ಕಾಮಧೇನು, ದೇವೇಂದ್ರ, ನೀನು ಹೇಳಿದಂತೆ ನನಗೆ ಕೋಟಿ ಕೋಟಿ ಮಕ್ಕಳು ಇದ್ದಾರೆ ನಿಜ, ಅವುಗಳೆಲ್ಲ ಸುಖವಾಗಿವೆ. ಆದರೆ ಈ ಎರಡು ಮಕ್ಕಳು ಮಾತ್ರ ಹೊಟ್ಟೆಗಿಲ್ಲದೆ ಒಣಗಿ ಬಿರುಕು ಬಿಟ್ಟ ಗದ್ದೆಯನ್ನು ಉತ್ತಬೇಕು. ಕೆಲಸ ಮಾಡಲು ಆಗದೆ ರೈತನ ಕೈಯಲ್ಲಿ ಹೊಡೆಸ್ಕೊಳ್ತಾ ಪ್ರತಿದಿನ ಕಣ್ಣೀರಾಗ್ತವೆ. ಇದು ನನ್ನಿಂದ ನೋಡಲಾಗ್ತಾ ಇಲ್ಲ ಅನ್ನುತ್ತೆ. ಕಾಮಧೇನುವಿನ ಕಾಳಜಿಯನ್ನ ಅರ್ಥ ಮಾಡಿಕೊಂಡ ಇಂದ್ರ ಬಡ ರೈತನ ಗದ್ದೆ ಸೇರಿದಂತೆ ಸುತ್ತಮುತ್ತ ಮಳೆ ಸುರಿಸ್ತಾನೆ. ಇದರಿಂದ ಭೂಮಿಯ ಮಣ್ಣು ಮೃದುವಾಗಿ ಎತ್ತುಗಳು ನೇಗಿಲನ್ನ ಸರಾಗವಾಗಿ ಎಳೆಯಲು ಅನುಕೂಲ ಆಗುತ್ತೆ. ಹೀಗೆ ಕತೆ ಹೇಳಿ ಮುಗಿಸಿದ ವ್ಯಾಸರು, ನೋಡು ಧೃತರಾಷ್ಟ್ರ, ನೀನೂ ಸಹ ನನಗೆ ಮಗ, ಪಾಂಡುವೂ ಮಗನೇ. ಹಾಗೆಯೇ ನಿನ್ನ ಮಕ್ಕಳು ಮೊಮ್ಮಕ್ಕಳೇ, ಪಾಂಡು ಮಕ್ಕಳು ಮೊಮ್ಮಕ್ಕಳೇ. ಎಲ್ಲರ ಮೇಲೂ ನನಗೆ ಸಮಾನವಾದ ಪ್ರೀತಿ ಇದೆ. ಆದರೆ ಯಾವ ಮಕ್ಕಳು ಹೆಚ್ಚು ಕಷ್ಟಪಡುತ್ತಿರ್ತಾರೋ ಅವರ ಬಗ್ಗೆ ಹೆತ್ತ ತಂದೆ ತಾಯಿಗೆ ಕನಿಕರ ಜಾಸ್ತಿ ಇರುತ್ತೆ. ಅದು ಸಹಜವೂ ಕೂಡ. ಅದಕ್ಕೆ ನಿನ್ನ ಮಕ್ಕಳು ಪಾಂಡು ಮಕ್ಕಳಿಗೆ ತೊಂದರೆ ಕೊಡದಂತೆ ತಿದ್ದಿ ಬುದ್ಧಿ ಹೇಳು. ತಂದೆ ಇಲ್ಲದ ಅವರನ್ನು ನಿನ್ನ ಮಕ್ಕಳಂತೆ ನೋಡ್ಕೊ, ತಾರತಮ್ಯ ಬೇಡ, ಭಗವಂತ ಮೆಚ್ಚೋದಿಲ್ಲ ಅಂತ ಬುದ್ಧಿವಾದ ಹೇಳ್ತಾರೆ.
ದೇವರು ಯಾರಿಗೆ ಸಾಮರ್ಥ್ಯ ಕೊಟ್ಟಿರ್ತಾನೋ ಅವರು ಕಷ್ಟದಲ್ಲಿರೋರ್ನ ಕಾಪಾಡೋದೇ ಅವರು ಮಾಡೋ ನಿಜವಾದ ಭಗವಂತನ ಸೇವೆ.